ವಾವ್, ಎಷ್ಟು ಚಂದ ಇದೆ.
ಅಲ್ಲಂದ್ರು ಎಷ್ಟು ಚೆನ್ನಾಗಿದೆ ಅಲ್ವಾ? ಇಂಥದ್ದು ನನ್ನ ಲೈಫಲ್ಲಿ ನೋಡ್ಲಿಲ್ಲ.
ನಾನು ಕೂಡ ಅಕ್ಕ ಇಂಥದ್ರಲ್ಲಿ ನಾನು ಬರ್ತೀನಿ ಅಂತ ಲೈಫಲ್ಲಿ ಅಂದ್ಕೊಂಡಿಲ್ಲ. ಫ್ಲೈಟ್ಗಿಂತಲೂ ಚೆನ್ನಾಗಿದೆ, ಮಸ್ತ್ ಇದೆ.
ಇದು ನಮ್ಮದೇ ಪುಷ್ಪಕ ವಿಮಾನ. ನಮ್ಗೆ ದೇವರು ಕೊಟ್ಟಿದ್ದಾರೆ. ಏನಾದ್ರೂ ಸಹಾಯ ಆಗುವವರಿಗೆ ಸಹಾಯ ಮಾಡಲು ದೇವರು ಕೊಟ್ಟಿದ್ದಾನೆ.
ಹೌದಾ ಗ್ರೀಷ್ಮಾ, thank you ಕಣೆ.
ತುಂಬ thanks Greeshma ಅವರೇ.
Thanks Greeshma. ಅದು ಸರಿ, ನಾವು ಹೇಗೆ ತೇಲಾಡ್ತಿದ್ದೇವೆ?
ಹೌದು ಹೌದು, ಹೇಗೆ?
ಅದು ನನಗಿರೋ ಶಕ್ತಿ. ನಿಮ್ಮ ತೇಲಾಡಿಸಬಹುದು, ನಿಲ್ಲಿಸಬಹುದು, ಏನಾದ್ರೂ ಮಾಡಿಸಬಹುದು ನನಗೆ.
ಹೌದು ಹೌದು, ಪುಷ್ಪಕ ವಿಮಾನ ತಂದಿದ್ಯಂದ್ರೆ ಏನ್ ಬೇಕಾದ್ರೂ ಮಾಡಿಸ್ಬೋದು.
ಏ ಸುಮ್ಮನಿರು ಸಾಕು.
ಏನು ನೀನು ಸೌಮ್ಯ?
ಏ ಸುಮ್ಮನಿರು ಸಾಕು, ಸುಮ್ಮನೆ ಹತ್ತೋಣ.
ಹೌದೌದು, ಬೇಗ ಇದು ಮುಗಿಯುವ ಟೈಮ್ ಮುಗಿಯುವ ಒಳಗೆ ನಾವು ಕೂರಿಸಿ ನಿಮ್ಮನ್ನಲ್ಲಿ ನಿಲ್ಲಿಸಿ ಬರಬೇಕು ಬೇಗ.
ಓ ಹೌದಾ, ಸರಿ ಸರಿ, ಕೂತ್ಕೊಳ್ತೇವೆ.
ಅಕ್ಕ ನಿಧಾನ ಕಣೆ.
ಹಾ ಸರಿ ಸರಿ.
ಎಲ್ರು ಕೂತ್ಕೊಳ್ಳಿ.
ಹೇ ಪ್ಲೀಸ್ ಗ್ರೀಷ್ಮಾ, ಪ್ಲೀಸ್ ನಿಂತ್ಕೋತೀವಿ ನೋಡೋಕೆ ಪ್ಲೀಸ್.
ಬೇಡ ಕಣೋ, ಎಂತಾರಾದ್ರೆ.
ಇಲ್ಲ ಏನಾಗಲ್ಲ, ಅವಳಿಗೆ ಪವರ್ ಇದೆ.
ಸರಿ ಸರಿ ನಿಂತ್ಕೊಳ್ಳಿ. ಅರೆ ಪವರ್ ಇದೆ ಗಿವರ್ ಇದೆ ಅಂತ ಏನೇನು ಮಾಡಕ್ ಹೋಗ್ಬೇಡಿ. ಮತ್ತೆ ನನ್ನ ಕೈ ಮೀರಿದ ಕೆಲಸ ಆಗಿದ್ರೆ ನನಗೇನ್ ಮಾಡಕ್ಕಾಗಲ್ಲ.
ಸರಿ ಗ್ರೀಷ್ಮಾ.
ಹೇ ವಾವ್ ವಾವ್, ಹಕ್ಕಿ ಇದು, ವಾವ್ ಸಖತ್ತಿದೆ. Wow, thanks Greeshma, thank you so much.
Greeshma ಅವರೇ, ನೀವು ಬರಲ್ವಾ?
ಇಲ್ಲ, ನಾನು ಜಾಲಿಯಲ್ಲಿ ತೇಲಾಡ್ಕೊಂಡು ಬರ್ತೀನಿ.
ಏನಾಯ್ತು ಗ್ರೀಷ್ಮಾ?
ಏನಿಲ್ಲ ಕಣೆ, ನಾನು ಹೀಗ್ ಮಾಡ್ಬೇಕಿಲ್ಲ ಅಂತ ಆಗಲ್ಲ. ಜಟಿಲ, ಮುಂದೆ ಹೋಗು, ಬೇಗ ಬೇಗ ಮುಂದೆ ಹೋಗು.
ಏನೋ ಕೂಗ್ತಿದೆ ಕೋಳಿ ಕೂಗಿದಾಗೆ.
ಹಾಗೆಲ್ಲ ಏನು ಹೇಳ್ಬೇಡ, ಅದು ಜಟಿಲಾನೇ.
ಹೌದಾ, ಓಕೆ ಓಕೆ.
ಜಟಿಲ ಓಡ್ಸು ಫಾಸ್ಟು.
ನೀವು ಹೇಳಿದ್ರೆ ಅರ್ಥ ಆಗಲ್ಲ, ನಾನು ಹೇಳಿದ್ರೆ ಮಾತ್ರ ಅರ್ಥ ಆಗೋದು. ಸುಮ್ಮನೆ ಕೂತ್ಕೊಳ್ಳಿ ನೀವು.
ಹಾ ಸರಿ ಸರಿ.
ಹಾ ಸರಿ, ಸುಮ್ಮನೆ ನಿಂತ್ಕೋತೀವಿ.
ಏನಾದ್ರೂ ಮಾಡಿ, ಒಟ್ಟಲ್ಲಿ ಸುಮ್ಮನೆ ಇದ್ರೆ ಆಯ್ತು.
ಪಾಪ ನನ್ನ ಫ್ರೆಂಡ್ ಎಷ್ಟು ಒಳ್ಳೆಯವಳು, ಸಾಯ್ಬಾರ್ದಿತ್ತು. ನನ್ನ ಜೊತೆ ಇರ್ತಿದ್ರೆ ಒಟ್ಟಿಗೆ ಹೋಗಿ ಕೆಲಸ ಮಾಡ್ಕೊಬರ್ಬೋದು.
ಏನೇ ಸೌಮ್ಯ ನೋಡ್ತಿದ್ಯಾ? ನೀನ್ ಎಷ್ಟು ನೋಡಿದ್ರು ಪರವಾಗಿಲ್ಲ ಕಣೆ, ಏನು ಯೂಸ್ ಇಲ್ಲ, ನೀನನ್ನು ಮೀಟ್ ಆಗಕ್ಕಾಗಲ್ಲ ನಂಗೆ. ನಾನಾದ್ರೆ ನಿಂಗೆ ಏನೇ ಕಷ್ಟ ಆದ್ರೂ ನಾನು ಬರ್ತೀನಿ ಕಣೆ ಸೌಮ್ಯ. ಅದಕ್ಕೆ ಏನ್ ಬೇಜಾರ್ ಮಾಡ್ಕೋಬೇಡ, ನಿಂಗೆ ಏನ್ ಸಮಸ್ಯೆ ಇದ್ರೂ ನಾನು ಬರ್ತೀನಿ, ನಿನ್ ಜೊತೆ ಇರ್ತೀನಿ.
ಹ್ಞೂ ಕಣೆ ಆಯ್ತು, ನೀನ್ ಮೊದ್ಲಿಂದಲೂ ಹೀಗೆ ಅಲ್ವಾ?
ನಾನ್ ಮಾತ್ರನಾ? ನೀನ್ ಕೂಡ ಹೇಗೆ ಅಂತ ಗೊತ್ತಿಲ್ವಾ ನಂಗೆ? ಅವರನ್ನು ಕೇಳು, ಸಿದ್ದು ಮತ್ತೆ ಅನುನ ಕೇಳು, ನಂಗೆ ಗೊತ್ತು ನೀನ್ ತುಂಬಾ ಒಳ್ಳೆಯವಳು ಅಂತ. ನೀನು ಸ್ನೇಹಕ್ಕೆ ಬೆಲೆ ಕೊಡ್ತೀಯ ಅಂತ ನಂಗೆ ಗೊತ್ತು ಕಣೆ. ಅನು ಕೂಡ ಹೇಳಿದ್ಲು.
ಹ್ಞೂ ಆಯ್ತು.
ಏನ್ ಬೇಜಾರ್ ಮಾಡ್ಕೋಬೇಡ ನಾನು ಸತ್ತಿದ್ದೀನಂತ. ನಾನು ನಿನ್ ಜೊತೆನೇ ಇರ್ತೀನಿ ಅಂತ ಅನ್ಕೋ, ಆಯ್ತಾ? ನನ್ನ ಇದ್ರಲ್ಲಿ ಅನು ಅಂತಾನೆ ಅನ್ಕೋ, ನೀ ನನ್ನ ಅನು ಅಂತಾನೆ ಅನ್ಕೋ, ಆಯ್ತಾ?
ಹ್ಞೂ ಕಣೆ ಆಯ್ತು.
ಅಂತೂ ನಿಂಗೆ ಒಳ್ಳೆ ಫ್ರೆಂಡ್ ಸಿಕ್ಕಿದ್ರಲ್ಲ, ನಂಗೆ ಅದೇ ಸಮಾಧಾನ ಕಣೆ.
ಏನಕ್ಕ ಏನೋ ಮಾತಾಡ್ತಿದ್ದಾರೆ ಅವರು?
ಪಾಪ ಫ್ರೆಂಡ್ಸ್ ಕಣು, ಎಲ್ಲಿ ಮಾತಾಡಲಿ? ಇಷ್ಟು ಟೈಮ್ ಆಯ್ತು ಅವ್ರು ಮಾತಾಡ್ಸೋದೆ ಪಾಪ.
ಹೌದು ಕಣಕ್ಕ, ಸೌಮ್ಯನ್ ಫ್ರೆಂಡ್ ಅದಕ್ಕ ಆಯ್ತು, ಇಲ್ಲ ನಾವು ಸತ್ತೋಗ್ತಿದ್ವಿ ಅಲ್ವಾ?
ಹೂ ಕಣೋ, ಹೌದು, ನನ್ನನ್ನು ಕೂಡ ಸೇವ್ ಮಾಡಿದಾಳೆ. ನಾನು ಎಲ್ಲಿಗೋ ಹೋಗಬೇಕಿತ್ತು, ಮಾಟಗಾರ್ತಿ ಹತ್ರ ಹೋದೆ. ಅಲ್ಲಿಂದ ಬರ್ಬೇಕಾದ್ರೆ ಆ ಮಾಟಗಾರ್ತಿ ದೆವ್ವ ಆಗಿದ್ದು ನಂಗೆ ಗೊತ್ತೇ ಇಲ್ಲ. ಅವಳ ಕೈಯಿಂದ ತಪ್ಪಿಸ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ನನಗೆ ಇವ್ರು ಸಿಕ್ಕಿದ್ರು, ಗ್ರೀಷ್ಮ ಅವರು. ಅವರೇ ನನ್ನನ್ನು ಕಾಪಾಡಿದ್ ಕಣೋ.
ಹೌದಾ ಅಕ್ಕ, ಮಾಡ್ಕೋತೀನ?
ಹೂ ಕಣೋ, ಹೌದು, ನಾನು ಮಾಟಗಾತಿ ಹತ್ರ ಹೋಗಿದ್ದೆ ನಿಮಗೆ ಹೆಲ್ಪ್ ಮಾಡೋಕ್ಕೋಸ್ಕರ. ಆದರೆ ಅವರು ಮಾಟಗಾತಿ ಅವರು ದೆವ್ವಗಳಾಗಿದ್ರು. ಆ ದೆವ್ವಗಳಿಗೆ ಹೆಲ್ಪ್ ಮಾಡೋ ದೆವ್ವಗಳಾಗಿದ್ರು ಗೊತ್ತಾ?
ಹೌದಾ ಯಬ್ಬ ಅಕ್ಕ, ದೇವ್ರೇ.
ಸಾಕು ಸೌಮ್ಯ, ನೋಡಿದ್ದು ನಂಗೆ ದೃಶ್ಯ ಆಗತ್ತೆ.
ಹ್ಞೂ ಕಣೋ, ಆಯ್ತು.
ಅಕ್ಕ ಯಾಕೆ ಕೂತ್ಕೊಂಡೆ?
ಅಯ್ಯೋ ಸುಸ್ತಾಯ್ತು ಕಣೋ.
ಹಿಂದೆಯಿಂದ ಎಷ್ಟು ಚೆನ್ನಾಗಿದೆ ಅಲ್ಲ?
ಹ್ಞೂ ಕಣೋ, ನಾವು ಈ ಥರ ವೆದರ್ ನೋಡೇ ಇರ್ಲಿಕ್ಕಿಲ್ಲ. ಸೌಮ್ಯ ಏನು ಮಾಡ್ತೀಯಾಳೆ?
ಸೌಮ್ಯ ಮಲಗಿದ್ಲ, ಕಲ್ ನೋಡಿ ಮಲಗಿದ್ಲು.
ಹೌದಾ? ಹಾಗಾದ್ರೆ ಬೊಬ್ಬೆ ಹೊಡಿಬೇಡ ನೀನು.
ನಾನೆಲ್ಲಕ್ಕ ಬೊಬ್ಬೆ ಹೊಡೆದೆ?
ವಾಯ್ಸ್ ರೈಸ್ ಮಾಡಬೇಡ ಕಣಯ್ಯ, ಅವಳು ಮಲಗ್ಲಿ ಸುಮ್ಮನೆ.
ಅಲ್ಲ, ಈ ದೆವ್ವ ಯಾಕೆ ಹಾಗೆ ನಿಂತ್ಕೊಂಡಿದೆ?
ನನಗೊಂದು ನೇಮ್ ಇದೆ, ಗ್ರೀಷ್ಮ ಅಂತ ಕರೀರಿ. ಯಾಕೆ ದೆವ್ವ ಅಂತ ಅಂತೀರಾ? ನಾನು ಹಿಂದೆ ನೋಡ್ತಾ ಇದ್ದೀನಿ, ದೆವ್ವ ಹಿಂದೆ ಬರ್ತಿದ್ಯಾ ಅಂತ. ಇಲ್ಲಾಂದ್ರೆ ನಿಮ್ಮನ್ನ ಸಾಯಿಸ್ಬಿಡ್ತದು.
ಸುಮ್ಮನೆ ಹೇಳ್ದೆ ಗ್ರೀಷ್ಮ, ಸುಮ್ಮನೆ ಹೇಳ್ದೆ, ಸಾರಿ ಗ್ರೀಷ್ಮ. ಗ್ರೀಷ್ಮ ಮತ್ತೆ ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ.
ಹಾ ಹಾ ಹಾ, ಸುಮ್ಮನೆ ಸರಿ. ಇವಾಗ ನಾನ್ ನಿಮ್ಮ ಇದ್ ಮಾಡ್ಲಿಕ್ಕೆ ನೋಡ್ತಿದ್ದೆ, ನಿಮ್ದು ಬೇರೆನೆ.
ಸಾರಿ ಗ್ರೀಷ್ಮಕ್ಕ.
ಸಾರಿ ಗ್ರೀಷ್ಮ.
ಪರವಾಗಿಲ್ಲ ಅನು, ನಂಗೆ ಸೌಮ್ಯ ಹೇಗೋರೋ ನೀನು ಕೂಡ ಹಾಗೆ.
Thank you Greeshma.
Thank you Krishna, thank you Anu. ಇಬ್ರು ಹುಡುಗಿರು ಸೇರ್ಕೊಂಡ್ರೆ ನುಲಿಯೋದೊಂದೇ ಕೆಲಸ ನಿಮ್ಗೆ. ಆದ್ರೆ ನಮ್ ಸೌಮ್ಯ ಹಾಗಲ್ಲಪ್ಪ, ಪಾಪ ಪಾಪ ಪಾಪ.
ಯಾಕಪ್ಪ ಏನೋ ಆಡ್ಕೋತಿದ್ಯಾ?
ಏನಿಲ್ಲ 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 ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಜೇನಿಲ್ಲ ಜೇನಿಲ್ಲ.
ನಿನ್ನ ನಡ ನಿನ್ನ ಸೌಮ್ಯ ನಡುವೆ ಏನಿಲ್ಲ.
ಹಾಗೆಲ್ಲ ಹೇಳ್ಬಿಡಕ್ಕ.
ನೋಡು ಸಿದ್ದವರೇ, ನಾನು ಸೌಮ್ಯ ನೇಜು, ನನ್ನನ್ನು ಗ್ರೀಷ್ಮ ಅಂತ ಕರಿಬೋದು. ಆದ್ರೆ ನಿಂಗೂ ಸೌಮ್ಯಗೂ ಏನ್ ಸಂಬಂಧ?
ಅದು ಅದು ನಾನು ಸೌಮ್ಯ ಫ್ರೆಂಡ್ಸು. ನಾನೆಲ್ಲಾದ್ರೂ ಸೌಮ್ಯ ಲವ್ ಮಾಡಿದ್ ಗೊತ್ತಾ, ನೀವು ನನ್ನ ಸಾಯಿಸೇ ಬಿಡ್ಬೇಡಪ್ಪ. ಕೆಳಗಡೆ ಹೋಗಿ ಸಾಯಿಸಿದ್ರೆ ಗೋವಿಂದ.
ಹಾ ಹಾ ಹಾ, ನಂಗೆಲ್ಲ ಗೊತ್ತು, ಎಲ್ಲಾನು ಅನು ಹೇಳಿದಾಳೆ.
ಅನು, ಏನೇ ಅಕ್ಕ ನೀನು ನನ್ನ ಮರ್ಯಾದೆ ತೆಗೆದಕ್ಕೆ ಇರೋದಾ ನೀನು?
ಏನ್ ಅನು ಅಂತಿದ್ಯಾ ಅಕ್ಕ ಅನ್ನು?
ಈಗ ಅವಳಿಗೆ ಗೊತ್ತಾಯ್ತು ವಿಷಯ, ನನ್ನ ಸಾಯಿಸ್ಬಿಟ್ರೆ?
ನೋಡಿ ಸಿದ್ದವರೇ, ನಿಮ್ಮ ವಾಯ್ಸು ನಂಗೆ ಚಂದ ಕೇಳಿಸ್ತಿದೆ, ನಿಮ್ಮ ಮನಸ್ಸಿನ ಮಾತು ಸಹ ಕೇಳಿಸ್ತಿದೆ, ಗೊತ್ತಾಯ್ತಲ್ಲ? ನಾನೇನ್ ಮಾಡಲ್ಲ, ಆದ್ರೆ ಸೌಮ್ಯಗೆ ನೋವು ಮಾಡಬಾರ್ದು ಅಷ್ಟೇ. ನೀವು ಲವ್ ಮಾಡ್ತಿದ್ರೆ ನಂಗೆ ಖುಷಿನೇ, ಆದ್ರೆ ಸೌಮ್ಯ ಕೂಡ ನಿಮ್ಮ ಲವ್ ಮಾಡ್ತಿದ್ರೆ ನಂಗೆ ಗೊತ್ತಿಲ್ಲ. ಆದ್ರೆ ಸೌಮ್ಯ ನೋವು ಆಗ್ಬಾರ್ದು ಅಷ್ಟೇ ನನ್ ಬಯಸೋದು.
ಇಲ್ಲ, ನಾನು ಸೌಮ್ಯಗೆ ನೋವು ಮಾಡಲ್ಲ.
ಅದೆಲ್ಲ ಗೊತ್ತಾಯ್ತು ನಂಗೆ, ನಾನು ಆವಾಗಲೇ ನೋಡ್ದೆ.
ನೋಡಿದ್ರ? ಏನ್ ನೋಡಿದ್ರಿ?
ನಾನು ಆವಾಗಲೇ ನೋಡ್ದೆ ಅಂದೆ ಅಲ್ವಾ?
ಹೌದಾ, ಏನ್ ನೋಡಿದ್ರಿ?
ಅದು ಅದೇ ನೀವು ಆವಾಗ ದೆವ್ವನ್ ಜೊತೆ ಜಗಳ ಆಡ್ತಿರೋದು, ನಾನು ಸೌಮ್ಯ ಸಾಯ್ತೀನಿ, ಸಾಯ್ಕ್ ಬಿಡಲ್ಲ, ಹಂಗೆ ಹಿಂಗೆ ಅಂದಿದ್ದು ಎಲ್ಲ ನೋಡಿದೆ.
ಆ, ಆ, ಹೌದಾ?
ಹಾ ಹಾ ಹೌದು. ಸಿದ್ದು, ನೀನು ಸೌಮ್ಯನ್ ಲವ್ ಮಾಡ್ತಿದ್ದೆ ನಂಗೆ ಗೊತ್ತು. ಸೌಮ್ಯ ಕೂಡ ನೀನು ಲವ್ ಮಾಡ್ತೀಯ ನಂಗೆ ಗೊತ್ತು. ಆದ್ರೆ ನಾನು ಹೇಳಲ್ಲ, ಹೇಳಿದ್ರೆ ನಿಂಗೆ ಸಸಾರ ಆಗುತ್ತೆ. ಇಲ್ಲ, ನಾನು ಹೇಳ್ಬಾರ್ದು ಸೌಮ್ಯ ನೀನು ಲವ್ ಮಾಡ್ತೀಯ. ಸೌಮ್ಯಾಗೆ ಸೌಮ್ಯ ಹೇಳ್ತಾಳೆ ನೀನು ಲವ್ ಮಾಡ್ತಾ ಇದ್ದೇನೆ ಅಂತ. ಅವಳಾಗೆ ಅವಳು ಹೇಳ್ಬೇಕು. ಅಲ್ಲಿ ತನಕ ನೀನು ವೇಟ್ ಮಾಡ್ತಾ ಇರ್ಬೇಕು ಅವಳಿಗೋಸ್ಕರ.
ಏನೋ ಅನ್ಕೋತಾ ಇದ್ದೀರಾ?
ಏನಿಲ್ಲ ಅಲ್ಲ, ನೀನು ಸೈಕಾಲಜಿ ಕಲ್ತಿದ್ಯಾ?
ಹಾ, ಸೈಕಾಲಜಿ ಕಲ್ತೇನೆ, ಆದ್ರೆ ಮನುಷ್ಯರದ್ದು ಮಾತ್ರ, ದೆವ್ವೊಂದು ಕಲ್ತಿಲ್ಲ. <laughs> ಅಂದ್ರೆ ಅಂದ್ರೆ ನೀವು ಸತ್ತಿದ್ದೀರಲ್ವಾ, ನಿಮ್ದು ನೀವು ಮನ್ಸಲ್ಲಿ ಮಾತಾಡ್ತಿದ್ದೀರಾ ಅಂತ ಗೊತ್ತಾಗುತ್ತೆ ನೋಡುವಾಗ. ಆದ್ರೆ ದೆವ್ವಗಳ ಸೈಕಾಲಜಿ ನಂಗೆ ಗೊತ್ತಾಗೋದಿಲ್ಲ, ಏನ್ ಅನ್ಕೋತಿದ್ದಾರೆ ಅಂತ.
ಒಳ್ಳೇದಾಯ್ತು ಬಿಡಿ.
ಯಾಕೆ?
ಏ ಸುಮ್ಮನೆ ಸಿದ್ದು, ಪಾಪ ಗ್ರೀಷ್ಮ ಜೊತೆ ಯಾಕೆ ಆಗಲ್ಲ ನಡ್ಕೋತಿದ್ಯಾ? ಅವಳು ಸೌಮ್ಯನ್ ಫ್ರೆಂಡ್ ಅಲ್ವಾ? ನಮಗೂ ಫ್ರೆಂಡ್ ತಾನೇ. ಸುಮ್ಮನಿರು, ಸೈಕಾಲಜಿ ಮತ್ತೊಂದು ಮಣ್ಣು ಮತ್ಸಿ ಅಂತ ಸುಮ್ಮನೆ ಕೂತ್ಕೋ.
<laughs> ಸರಿ ಅಕ್ಕ.
ಸರಿಯಾದ ಅಕ್ಕ ಸಿಕ್ಕಿದಾಳೆ ನಿಂಗೆ, ಹಾಗೆ ಆಗ್ಬೇಕು.
ಏನೇ ಗ್ರೀಷ್ಮ ಈಗಲೇ ಹೇಳ್ತೀಯ? ಅಕ್ಕ ನಂಗೆ ಸರಿಯಾಗಿ ಸಿಕ್ಕಿದಾಳೆ ಹೌದು, ಆದ್ರೆ ಈ ತರ ಎಲ್ಲ ಮಾಡೋದು ಅಕ್ಕ ಬೇಜಾರಾಗುತ್ತೆ ನಂಗೆ.
ಹೌದೌದು, ನಿಂಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿಂಗೆ.
ಏನೇ ಅಕ್ಕ, ನಂಗೆ ನೀನಂದ್ರೆ ತುಂಬಾ ಇಷ್ಟ ಕಣೆ, ನಿಂಗೆ ಗೊತ್ತಿಲ್ಲ ಅದೆಲ್ಲ.
ಓಹೋ, ಹೌದು ಹೌದು, ಹಾಗೆ ನೀನು ನನ್ನ ಹೆಸರು ಹಿಡಿದು ಕರೆದೆ ಅಲ್ವಾ?
ಏನಕ್ಕ ನೀನು ಹೆಸರು ಹಿಡಿದ್ರೆ ಈಗಲೇ ಹೇಳ್ತೀಯಲ್ಲ.